ನಮ್ಮ ವೈಟ್ಫೀಲ್ಡ್ ಪೊಲೀಸ್ನವರು ಈ ಮನೆ ಕೆಲಸದಾಕೆಯೊಬ್ಬಳು ಮನೆಯಲ್ಲಿ, ಅಂದರೆ ಅಡುಗೆ ಕೆಲಸದಳಾಗಿ ಕೆಲಸ ಮಾಡಿರ್ತಕ್ಕಂಥ ಓರ್ವ ಮಹಿಳೆ ಆ ಮನೆಯಿಂದ ಕೆಲವೊಂದು ಡೈಮಂಡ್ ಹಾಗೂ ಚಿನ್ನಾಭರಣಗಳು ಮತ್ತು ಬೆಳ್ಳಿಯ ವಸ್ತುಗಳನ್ನು ಕದ್ಕೊಂಡು ಹೋಗಿರ್ತಕ್ಕಂತಹ ಪ್ರಕರಣ ಅದು ವೈಟ್ಫೀಲ್ಡ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸೆಪ್ಟೆಂಬರ್ 4ರಂದು ದೂರನ್ನು ಸಲ್ಲಿಸಿರ್ತಾರೆ. ಅವರು ಫಿರ್ಯಾದಿ ಅವರ ಮನೆಯ ಕೊಠಡಿಯ ಕಬೋರ್ಡ್ನಲ್ಲಿ ಕೆಲವೊಂದು ಚಿನ್ನದ ಆಭರಣಗಳನ್ನು, ಡೈಮಂಡನ್ನು ಇಟ್ಟಿದ್ದು ಅದನ್ನು ಯಾರೋ ಕಳ್ತನ ಮಾಡ್ಕೊಂಡು ಹೋಗಿರ್ತಾರೆ ಅಂತ ಹೇಳಿ, ಮತ್ತು ಆ ಮನೆಯ ಕೆಲಸದಾಕೆ ಅಡುಗೆ ಕೆಲಸಕ್ಕೆ ಬಂದಿರತಕ್ಕಂಥ ಬಿಹಾರ್ ಮೂಲದವಳು, 6 ತಿಂಗಳ ಹಿಂದೆ ಬಂದು ಆ ಮನೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವಳು, ಅವರ ಮೇಲೆ ಸಂಶಯವನ್ನು ವ್ಯಕ್ತಪಡಿಸಿದರ ಮೇರೆಗೆ ಆಕೆಯನ್ನು ಕರೆಸಿ ಕೂಲಂಕುಷವಾಗಿ ವಿಚಾರಣೆ ಮಾಡಿದಾಗ ಆಕೆಯಿಂದ ಈ ಎಲ್ಲ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಆಕೆ ಇವುಗಳನ್ನು ಬಿಹಾರ್ಗೆ ತೆಗೆದುಕೊಂಡು ಹೋಗಲಿಕ್ಕೆ ಸಂಚನೆ ಮಾಡ್ತಾ ಇರುವಾಗ ಪೊಲೀಸರು ರಿಕವರಿ ಮಾಡಿದ್ದಾರೆ. ಇವುಗಳ ಒಟ್ಟು ಮೌಲ್ಯ ಸುಮಾರು 53.5 ಲಕ್ಷ ಆಗಬಹುದೆಂದು ಅಂದಾಜಿಸಲಾಗಿದೆ. ಎರಡನೇದಾಗಿ ಬ್ಯಾಡ್ರಹಳ್ಳಿ ಪೊಲೀಸ್ ಠಾಣೆಯವರು ಒಂದು ಉತ್ತಮ ಪತ್ತೆ ಕಾರ್ಯವನ್ನು ಮಾಡಿದ್ದಾರೆ. ಓರ್ವ MOB ವ್ಯಕ್ತಿಯನ್ನು ಬಂಧಿಸತಕ್ಕಂಥ ಒಂದು ಪ್ರಕರಣ ನಡೆದಿದೆ. ಅದರಲ್ಲಿ 9 ಕಳ್ಳತನದ ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಸುಮಾರು 300 ಗ್ರಾಂ ಚಿನ್ನಾಭರಣ ಮತ್ತು 1 ಕೆಜಿಯಷ್ಟು ಬೆಳ್ಳಿ ವಸ್ತುಗಳು ವಶಪಡಿಸಿಕೊಳ್ಳಲಾಗಿದೆ. ಇದರ ಮೌಲ್ಯ ಒಟ್ಟು 20 ಲಕ್ಷ ಆಗಬಹುದೆಂದು ಅಂದಾಜಿಸಲಾಗಿದೆ. ಇದು ನಿರಂತರ ಸುಮಾರು 10 ತಿಂಗಳುಗಳ ಕಾಲ ಬ್ಯಾಡ್ರಹಳ್ಳಿ ಪೊಲೀಸ್ ಠಾಣೆಯವರು ಈ ಪ್ರಕರಣದ ಪತ್ತೆಯನ್ನು ಪ್ರಯತ್ನವನ್ನು ಮಾಡಿದ್ದಾರೆ. ಘಟನೆ ಆಗಿರ್ತಕ್ಕಂಥದ್ದು ಕಳೆದ ವರ್ಷ ನವೆಂಬರ್ ತಿಂಗಳಲ್ಲಿ ಬ್ಯಾಡ್ರಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಕೆಲಸಕ್ಕೆಂದು ಹೋಗಿರ್ತಕ್ಕಂಥವರು ಶಾಲೆಯಿಂದ ವಾಪಸ್ ಬಂದಾಗ ಒಬ್ಬ ವ್ಯಕ್ತಿ, ಮಗ ಶಾಲೆಯಿಂದ ವಾಪಸ್ ಬಂದಾಗ ಒಬ್ಬ ಅಪರಿಚಿತ ವ್ಯಕ್ತಿ ಆ ಮಗನನ್ನು ಸಂಪರ್ಕಿಸಿ ಅವರ ಮೇಲ್ಗಡೆ ಇರತಕ್ಕಂಥ ಡಿಶ್ ಆ್ಯಂಟಿನ ರಿಪೇರಿ ಮಾಡಲಿಕ್ಕೆ ಬಂದಿರೋದಾಗಿ ಅವನನ್ನು ನಂಬಿಸಿ ಮನೆ ಟೆರೆಸ್ ಮೇಲೆ ಆತನನ್ನು ಕರ್ಕೊಂಡೋಗಿ ಆ ಹುಡುಗನನ್ನು ಡಿಶನ್ನು ಹಿಡ್ಕೊಂಡಿರೋ, ನಾನು ಕೆಳಗಡೆ ನೋಡಿ ಬರ್ತೀನಿ ಅಂತ ಹೇಳಿ ಕೆಳಗಡೆ ಹೋಗಿ ಅಲ್ಲಿ ಬೀರಿನಲ್ಲಿರ್ತಕ್ಕಂಥ ಈ ಚಿನ್ನಾಭರಣಗಳನ್ನು ಕತ್ಕೊಂಡು ಹೋಗಿರ್ತಾನೆ. ಅದಾದ ನಂತರ ಪೊಲೀಸರು ಕೆಲವೊಂದು ಚಾನ್ಸ್ ಫಿಂಗರ್ ಪ್ರಿಂಟ್ ಮತ್ತು ಇತರ ಆಯಾಮಗಳಿಂದ ತನಿಖೆಯನ್ನು ಕೈಗೊಂಡು ಸತತ 10 ತಿಂಗಳುಗಳ ಕಾಲ ಆರೋಪಿಯನ್ನು ಪತ್ತೆ ಹಚ್ಚುವಲ್ಲಿ ಪ್ರಯತ್ನಿಸಿ ಕೊನೆಗೂ ಅದರಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಆರೋಪಿಯಿಂದ ಎಲ್ಲ ವಸ್ತುಗಳನ್ನು ಈಗ, ಚಿನ್ನಾಭರಣಗಳನ್ನು ಈಗ ವಶಪಡಿಸಿಕೊಳ್ಳಲಾಗಿದೆ. ಈಗಾಗಲೇ ಹೇಳಿದ ಹಾಗೆ ಆರೋಪಿ ಮೂಲತಃ MOB ವ್ಯಕ್ತಿಯಾಗಿದ್ದು ಆತನಿಂದ ಈಗ ಈ 9 ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಇದು ಒಂದು ಉತ್ತಮ ಪತ್ತೆ ಕಾರ್ಯ ಆಗಿದ್ದು ಇದಕ್ಕೆ 10,000 ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ.